ಪೂಜಾರಿ. ಚಪ್ಪಾಳೆ ತಟ್ಟಬೇಕು. ಅದೇ ರೀತಿ ಪುರಾಣ ಪ್ರವಚನಕಾರ ಪಾರಾಯಣ ಮಾಡುವಂತ ರಮೇಶ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಗವಾಯಿಗಳಿಗೆ ಶ್ರೀ ಲಕ್ಷ್ಮೀಕಾಂತ್ ವಿಶ್ವಕರ್ಮ ಸಾಕಿನ್ ಕುಕನೂರ್ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಸುಮಾರು ಮುಂದಿನ ಕಾರ್ಯಕ್ರಮ ಪೂಜೆ ವಿಠಲ್ ಅವರಿಗೆ ಅನಂತ ಧನ್ಯವಾದಗಳು. ಇನ್ನು ಮುಂದಿನ ಕಾರ್ಯಕ್ರಮ ಪ್ರಾರಂಭ ಕೂಡ ದಯಮಾಡಿ ಪೊಲೀಸ್ ಇಲಾಖೆ ಇವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ. ಸಿದ್ದಣ್ಣ ಸಜ್ಜನ್ ಸಾಕಿನ್ ಕೊಂಡಗೋಳಿ ಇವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ. ಶ್ರೀ ಎಸ್ ಎಸ್ ಗಡಿಗಿಮನಿ, ಸಹಾಯಕ ಕೃಷಿ ನಿರ್ದೇಶಕರು ಅಫಜಲ್ಪುರ ವೇದಿಕೆಗೆ ಬೇಗನೆ ಬರಬೇಕಾಗಿ ವಿನಂತಿ. ಮುಂದಿನ ಕಾರ್ಯಕ್ರಮ ಇನ್ನು ಕೆಲವೇ ನಿಮಿಷದಲ್ಲಿ ಪ್ರಾರಂಭವಾಗುತ್ತಿದ್ದು, ತಾವೆಲ್ಲ ಗ್ರಾಮಸ್ಥರು ಹತ್ತಿರ ಗುಡಿ ಹತ್ತಿರ. ಅವರ ವೇದಿಕೆಗೆ ಬರಬೇಕಾಗಿ ವಿನಂತಿ. ರಾಜಶೇಖರ್ ದೊಡ್ಡಪ್ಪ ಭಜಂತ್ರಿ, ಪ್ರಾಥಮಿಕ ಶಾಲಾ ಶಿಕ್ಷಕರು ಹಂಚನಾಳ್, ಇವರು ಕೂಡ ವೇದಿಕೆ ಬರಬೇಕಾಗಿ ವಿನಂತಿ. ಸುರೇಶ್ ವೆಂಕಪ್ಪ, ಪೊಲೀಸ್ ಇಲಾಖೆ, ಸುರೇಶ್ ಅವರಿಗೆ ಅನಂತ ಧನ್ಯವಾದಗಳು. ರುದ್ರಗೌಡ ಹೋಳಿಗೆ ಬಾಗಪ್ಪ ತಿರುಪತಿ ಅವರಿಗೆ ಅನಂತ ಧನ್ಯವಾದಗಳು. ಲಾಳೇಶ ಮಣಿಯಾರ್, ನಾಗಪ್ಪ ಶಾಂತಪ್ಪ ನಾಯ್ಕೋಡಿ ಇವರಿಗೆ ಅನಂತ ಧನ್ಯವಾದಗಳು. ಚಂದ್ರಶೇಖರ್ ಸಜ್ಜನ್ ಅವರಿಗೆ ಅನಂತ ಧನ್ಯವಾದಗಳು. ಟೆಂಟ್ ಹೌಸ್ ಮಾಲೀಕರು ಕನ್ನಡಿಯವರಿಗೆ ಮಾಂತಪ್ಪ ಅಂತ ಧನ್ಯವಾದಗಳು. ಅಮರೇಶ್ ಎನ್ ಕಟ್ಟಿಮನಿ, ಪೊಲೀಸ್ ಇಲಾಖೆ ಸುರ್ಪೂರ್ ಅವರಿಗೆ ವೆಂಕಟೇಶ್ ಬಿ ಶ್ರೀನಿವಾಸ ಅವರಿಗೆ ಅನಂತ ಧನ್ಯವಾದಗಳು. ವಸಂತ ಹರಾಪುರ್ ಮಹಾದೇವ್ ಅವರಿಗೆ ಅನಂತ ಧನ್ಯವಾದಗಳು. ರವಿ ಯಮನವರಿಗೆ ಅನಂತ ಧನ್ಯವಾದಗಳು. ಮುದ್ದಣ್ಣ ಇಂಗ್ರಳಿ ಸಾಕಿನ್ ಶಾಲ ಸನ್ಮಾನ ಮಾಡಿದಂತಹ ಸುಪುತ್ರಪ್ಪ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ನಾಗಪ್ಪ ಅವರಿಗೆ ಅನಂತ ಧನ್ಯವಾದಗಳು.
ಕವಡೆ ಕಡೆ.
ಕಿರಣ್ ಕುಮಾರ್ ಹನುಮಂತ್ ಚಿತ್ತಾಪುರ್ ಸಾಕಿನ್ ನಿಂಗಣ್ಣ ಬಡವಾಳಪ್ಪ ಅಲ್ಲಾಪುರ್, ಪೊಲೀಸ್ ಇಲಾಖೆ. ಸಂಗಮೇಶ್.
ಶಿವಾಜಿ ಸಿಂಗ್ರಿ ಮಡಿವಾಳಪ್ಪ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಶಿವಲಿಂಗಪ್ಪ ಹಳ್ಳಪ್ಪ ಜಂಬಾಳ ಸಾಕಿನ್ ತೋರಿಸಿ ಮಾಡಬೇಕು. ಶರಣಪ್ಪ ಪಿ ಸಜ್ಜನ್ ಮನಪುರ ಅನಂತ ಮಾಂತ್ಗಳವರಿಗೆ ಅನಂತ ಧನ್ಯವಾದಗಳು. ಲಾಳೆ ಸಾಬ್ ಮಣಿಯಾರ್ ಬಿಸಿಲು ನಾಡಿನ ಹಸಿರು ಶ್ರೀ ಲಾಳೆ ಸಾಬ್ ಮಣಿಯಾರ್ ಬಿಸಿಲು ನಾಡಿನ ಹಸಿರು ಸೇನೆ ಅಧ್ಯಕ್ಷರು ಯಡ್ರಾಮಿ ಅವರಿಗೆ, ವಿಠಲ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಮಡಿವಾಳ ವಿಠಲ್ ಸಿಂಗ್ರಿ, ಶರಣ ಅಂಬಣ್ಣ ಸಿಂಗ್ರಿ, ಕೃಷ್ಣ ಗೋವಿಂದ ಚಂದ್ರಕಾಂತ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಅಮೃತ್ ವಿಠಲ್ ಬಶೆಟ್ಟಿ ಸಾಕಿ ರಮೇಶ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಮಲ್ಲಿಕಾರ್ಜುನ್ ಮಲಗಾನ್ ಸಾಕಿನ್ ಯಾರಿಗೆ ಅವರಿಗೆ, ಕನ್ನಳ್ಳಿ ಬಾಲಪ್ಪ ಕನ್ನಳ್ಳಿ ಅವರಿಗೆ ಅನಂತ ಧನ್ಯವಾದಗಳು. ಭೀಮರಾಜ್ ಎಲ್ಲರೂ ಸಹಕಾರ ಮಾಡಬೇಕು. ಮುಡಿಯಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಚಿದಾನಂದ ಗೋವಿಂದಪ್ಪ ಯಾವ ಗ್ರಾಮ ಪಂಚಾಯತ್ ಸದಸ್ಯರು ಅಮರ್ ಶರಣ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಭೀಮಣ್ಣ ಹನುಮಂತ್ ಕೃಷ್ಣಪ್ಪ ಅವರಿಗೆ, ಕೃಷ್ಣಪ್ಪ ಗೋವಿಂದಪ್ಪ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಬಸವರಾಜ್ ಎಸ್ ಕಟ್ಟಿಮನಿ LIC agent Sanganna ಅವರಿಗೆ ಅನಂತ ಧನ್ಯವಾದಗಳು. ಗೋಪಾಲ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀನಿವಾಸ್ ಬಿ ದೊಡ್ಡಮನಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಂಗರಗ ಬಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಂಗರಗ ಬಿ ಅವರಿಗೆ, ಪ್ರಭು ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಶರಣಬಸವ ಮಲ್ಲಣ್ಣ ಗ್ರಾಮ ಲೆಕ್ಕಾಧಿಕಾರಿ ಕೆಂಬಾಯಿ ಅವರಿಗೆ, ಮಲ್ಲಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಶರಣಪ್ಪ ದೊಡ್ಡಮನಿ ಸಾಕಿನ್ ಹಂಗರಗ ಬಿ ಅವರಿಗೆ, ಕಲ್ಲಪ್ಪ ರಾಮಣ್ಣ ಸಿಂಗ್ರಿ ಇವರು ಬಂದು ಶಾಲಾ ವೇದಿಕೆ ಇರಬೇಕು. ಕಲ್ಲಪ್ಪ ರಾಮಣ್ಣ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಶಾಂತಪ್ಪ ತಿಪ್ಪಣ್ಣ ಹುಣಸೂರು ಅವರಿಗೆ, ಅಮರೇಶ್ ನಾಗಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಅಮರೇಶ್ ಮಾಂತೇಶ್ ಅವರಿಗೆ ಅನಂತ ಧನ್ಯವಾದಗಳು. ಪರಶುರಾಮ್ ಅವರಿಗೆ, ಹನುಮಂತ ದೇವೂರು ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಪುಂಡ್ಲಿಕ್ ನಾಯ್ಕರಿ ಮಾಜಿ ಗ್ರಾಮ ಪಂಚಾಯತ್ ನಾಗಪ್ಪ ಅವರಿಗೆ ಅನಂತ ಧನ್ಯವಾದಗಳು. ನಾಗಪ್ಪ ಐಕೆ ಸಾಕಿನ್ ರಾಘವೇಂದ್ರ ಅನಂತ ಧನ್ಯವಾದಗಳು. ಸಿದ್ದೂಜಿ ಬಡಿಗೆ ಸಾಕಿನ್ ಅಗ್ತೀರ್ಥ.
ಗಜಾನನ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಪ್ರಶಾಂತ್ ಹಿರೇಮಠ ಶ್ರೀನಿವಾಸ ಅವರು, ಶ್ರೀನಿವಾಸ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಪ್ರಶಾಂತ್ ಹಿರೇಮಠ ಸಾಕಿನ್ ಶಾಪೂರ್ ವಾಹನ ಚಾಲಕರು, ನಮ್ಮ ಶ್ರೀಗಳ ವಾಹನ ಚಾಲಕರು ಅವರಿಗೆ ಮಡಿವಾಳಪ್ಪ ವಿಠಲ್ ಸಿಂಗ್ರಿ ಇವರು ಬಂದು ಶಾಲು ಸನ್ಮಾನ ಮಾಡಬೇಕು. ಶ್ರೀನಿವಾಸ ಅವರಿಗೆ ಅನಂತ ಧನ್ಯವಾದಗಳು. ಸುಮಾರು 11 ವರ್ಷ 11 ದಿನಗಳವರೆಗೆ ಪೂಜಾರಿಗೆ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ದಂಪತಿಗಳಿಗೆ, ಮಾಂತುಗಳ ಮತ್ತು ದಂಪತಿಗಳಿಗೆ ಪೂಜಾರಿಂದ ಆಶೀರ್ವಾದ ಆತರ ಎಲ್ಲರೂ ಚಪ್ಪಲಿ ತಟ್ಟಬೇಕಾಗಿ ವಿನಂತಿ. ಆಶೀರ್ವಾದ ಪಡೆದಂತ ಮಾಂತುಗಳವರಿಗೆ ಅನಂತ ಧನ್ಯವಾದಗಳು. ಶ್ರೀ ಇವರು ಬೀಳಗಿ ತಾಲೂಕ ಕಲಬುರಗಿ ಜಿಲ್ಲೆಯ ಲಕ್ಷ್ಮೀನವರ ಅವರ ಸಂಗಡ ಬರ್ತಾರ. ಅವ್ರ ಹಾಡ ಅವರು ಮುಗಿಸ್ಯಾರ. ಇವರು ಪಂಪನಗೌಡ ಶಂಕರ ಪಾಟೀಲ್ ಇವರು ಬಸವರಾಜ್ ನಂದಪ್ಪ ದಂಪತಿಗಳಿಗೆ ಪೂಜಾರಿಂದ ಆಶೀರ್ವಾದ ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಪಂಪನಗೌಡ ಶಂಕರಗೌಡ ದಂಪತಿಗಳಿಗೆ ಪೂಜಾರಿಂದ ಆಶೀರ್ವಾದ ಮಾಡಿ ಆತ ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಇಂದಿನ ಲಕ್ಷ್ಮೀ ಗುಡಿ ಹತ್ತಿರ ಎಸ್ ಸಿದ್ದು ಇವರಿಗೆ ಪೂಜಾರಿಂದ ಆಶೀರ್ವಾದ ಆಗ್ತದ, ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಯೇಸು ಸಿದ್ದು ದೇವರು ಪ್ರಸಾದ್ ಬಾಲಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಪೂಜಾರಿಂದ ಆಶೀರ್ವಾದ ಆಗ್ತದೆ, ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಭೀಮಣ್ಣ ಗೌರ್ನಳ್ಳಿ ಗೌರ್ನಳ್ಳಿ ನಿಮಿಷದಲ್ಲಿ ಕಾರ್ಯಕ್ರಮ ಇರ್ತದ. ಭೀಮಣ್ಣ ದಂಪತಿಗಳಿಗೆ ಅನಂತ ಧನ್ಯವಾದಗಳು.
ಪೀಠಿಕಾಧ್ಯಾಯ ಪ್ರಾರಭ್ಯತೆ.
ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನೀರ್ತು ವೀವಾಯೋಧ್ಯಪುರವನು ಹೊರೆಯುವ ಚಿದಾನಂದ ಗುರುಮಾಳ್ ಕೆಮಗೆ ಮಂಗಳವ. ಯೋಗಿಯೊಳು ಶಿವಾನಂದರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿ ಯೋಗಿ ಯಾರೇ ತುಂಗಭದ್ರಾ ತೀರದಲ್ಲಿ ಮೆರೆವ. ಯೋಗಸ್ಥಾನ ಪುರವಯೋಧ್ಯದಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನವರ ಚಿದಾನಂದಾಖ್ಯ ಗುರುವರನು. ಆತನಾನಿ ಶಿಷ್ಯರ್ಯಾರನೇ ಪಾತಕಂಗಳು ಪವಿತ್ರ ಸರ್ವವ ಧೂತ ಚಿದಾನಂದ ಅವಧೂತ ತನ್ನ ಗುರುವಿನಾಜ್ಞೆಯನಿ. ಓದು ಹೇಳಿದ ದೇವಿ ಚರಿತೆ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗತಿ ತಾನೀದು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರುತ್ತಿದ್ದ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನವಿಷ್ಟಿದ್ದವನು ಪಡೆಯಲಿಕ್ಕೆ ಹರ್ಷದಿ ಅದ್ದಿ ಹೇಳಿದೆ ದೇವಿ ಚರಿತವನು ಜನವನ್ನೆಲ್ಲ ಜ್ಞಾನ ಮಾರ್ಗವ ತಿಳಿವೆನೆಂದರೆ ಜ್ಞಾನ ಸಿಂಧುವ ಹೇಳಿರುವೆನು. ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ. ಏನು ಕಾಮ್ಯವ ಬೇಡದಡೆಯು ನೀವು ಧ್ಯಾನಿಸಿರಿ ಆ ದೇವಿ ಚರಿತೆ ನ್ಯೂನವಿಲ್ಲದೆ ಸಿದ್ಧಿಯಾಹುದು ಸತ್ಯ ಸತ್ಯ ಹೋದು. ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಮಂಗಳ.
ಜಗಜ್ಜನನಿ ಶಾಂಭವಿ ಮಾತಾ ಕಿ.
ಹೃದಯದ ಪ್ರೀತಿಯನ್ನು ಎಲ್ಲಿ ತೀರಿಸ್ಬೇಕು, ಹೆಂಗೆ ತೀರಿಸ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ ತೀರಿಸ್ಬೇಕಂತಕ್ಕಂಥ ಆಸೆ ಇದ್ದರೆ ಆ ತಾಯಿ ನಿಮಗೆ, ನನಗೆ, ನಮ್ಮ ಪರಿವಾರಕ್ಕೆ, ನಿಮ್ಮೆಲ್ಲರ ಪರಿವಾರಕ್ಕೆ, ಊರಿಗೆ, ಸಕಲ ಜಾತಿ ಧರ್ಮಗಳಿಗೆ, ಪ್ರಾಣಿ ಪಶುಗಳಿಗೆ ಒಳ್ಳೆಯದು ಮಾಡಲಂತ ಆಶೀರ್ವಾದವನ್ನು ಮಾಡಿ ನನ್ನ ಮಂಗಲವನ್ನು ಮುಗಿಸ್ತೇನೆ.
ಮುಂದಿನ ದಿನಮಾನಗಳಲ್ಲಿ ತಾಯಿ ದೇವಿ ನಮ್ಮ ಊರಿಗೆ ಶುಭ ಸೂಚನೆ ಮಳೆ ಇವತ್ತು ಬಂದದಂದ್ರೆ ಮುಂದೆ ಒಳ್ಳೆಯದಾಗ್ತದಂತ ನನ್ನ ಆಸೆ ಅದ, ಆಗೇ ಆಗ್ತದ. ಮುಂದೆ ಎಲ್ಲರಿಗೂ ಸಿರಿ ಸಂಪತ್ತ, ನಮ್ಮ ಏಳು ತಾಯಿ ಎಲ್ಲರೂ ಸುತ್ತಮುತ್ತ ಹೆಚ್ಚಿನ ಮಳೆ ಬೆಳೆ ಸಂಪತ್ತು ಕೊಡಲಿ ಅಂತ ಆ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾ ಪೂಜ್ಯರಿಗೆ ಸನ್ಮಾನ ಮಾಡತ್ತಾರೆ ಮಾಂತಗೌಡರು. ತಾವೆಲ್ಲ ಚಪ್ಪಾಳೆ ತಟ್ಟಬೇಕು.
ಒಂದು ತೆಗೆದು ಬಿಡಕ್ಕೆ ಈ ಕಡೆ ಬಿಡುವಲ್ಲ. ಹಾಂ, ವಿಡಿಯೋದನ.
ಚಪ್ಪಾಳೆ ತಟ್ರಿ. ಪೂಜೆ ಮುಂದುವರ್ಸ ಬರ್ಲಿ, ನಾವು ಸೇರ್ತಾರೆ ಅವರಿಗೆ ದಂಪತಿಗಳ ಸಮೇತ ಇನ್ನ ಮುಂದುವರ್ಸ ಬರ್ಲಿ ಅಂತ ಎಲ್ಲರ ಹಾರೈಕೆ ಅವರಿಗೆ ನಾವು ಬೇಡಿಕೊಳ್ಳುತ್ತಾ ಮಹಾಂತಗೌಡ ಮತ್ತು ಅವರ ದಂಪತಿಗಳಿಗೆ ಅನಂತ ಧನ್ಯವಾದಗಳು. ಮಹಾಂತಗೌಡರು ಹಾರ ಹಾಕೋದ್ರ ಮೂಲಕ ಚಪ್ಪಾಳೆ ತಟ್ಟಿ ಎಲ್ಲರಿಗೂ ದೇವಿ ಆಶೀರ್ವಾದ ಇರಲಿ ಅಂತ ಬೇಡ್ಕೊಳ್ತಾ ಎಲ್ಲರೂ ಕೂಡಿ, ಕೈ ಹಿಡ್ರಿ, ಎಲ್ಲರೂ ಕೈ ಹಿಡ್ರಿ. ಪೂಜೆಯನ್ನು ಮುಂದಿನ ವರ್ಷ ಇದೇ ಮಾರ್ಚ್ ತಿಂಗಳಾಗಿರ್ತದ. ಸ್ವಲ್ಪ ಡೇಟ್ ಹೆಚ್ಚು ಕಡಿಮೆ ಆಗ್ಬೋದು. ಪುರಾಣ ಯಾವಾಗ ಹಚ್ಚಬೇಕನ್ನೋದು ನಂತರ ನಿರ್ಧಾರ ಮಾಡ್ತೀವಿ. ಇದೇ ದೇವ ಪುರಾಣ ಅಂತ ಮತ್ತು ಬದಲಾವಣೆ ಇದ್ರೂ ನಾವು ತಿಳಿಸ್ತೀವಿ. ತಾವೆಲ್ಲ ಮುಂದಿನ ಇದೇ ಉಗಾದಿ ಹಬ್ಬದ ಮುಂದೆ ನಮ್ಮ ಕಾರ್ಯಕ್ರಮ ನಡೀತದ. ಎಲ್ಲ ಭಿನ್ನ.